ನಿರಾಣಿ ಫ್ಯಾಕ್ಟರಿ ಆರಂಭಕ್ಕೆ ರೈತರ ಒತ್ತಾಯ. ಮುಧೋಳ ನಗರದಲ್ಲಿ ಕಂಡುಬಂದ ರೈತ ಸಾಗರ. ನಿರಾಣಿ ಸಕ್ಕರೆ ಕಾರ್ಖಾನೆ ಕೂಡಲೇ ಆರಂಭಿಸಬೇಕೆಂದು ಮುಧೋಳ ತಾಲೂಕಿನ ರೈತರು ಬೀದಿಗಿಳಿದು ಪ್ರತಿಭಟನೆ ನಡೆಸಿದರು. ಇನ್ನೊಂದು ಕಡೆ ಹಳೆ ಬಾಕಿ ನೀಡದೆ ಫ್ಯಾಕ್ಟರಿ ಆರಂಭಕ್ಕೆ ರೈತರ ವಿರೋಧ ವ್ಯಕ್ತವಾಗ್ತಿದೆ.
ಬಿಡ್ಬೇಕಂತೇಳಿ ಇವತ್ತ ತಮ್ಮಲ್ಲಿ
ಜಿಲ್ಲೆಯ ಎಲ್ಲಾ ಕಾರ್ಖಾನೆಗಳು ಆರಂಭವಾಗಿ 8 ದಿನ ಕಳೆದಿದೆ. ಆದರೆ ಮುಧೋಳ ಭಾಗದ ದೊಡ್ಡ ಕಾರ್ಖಾನೆ ನಿರಾಣಿ ಶುಗರ್ಸ್ ಇನ್ನೂ ಆರಂಭವಾಗಿಲ್ಲ. ಇದರಿಂದ ಕಬ್ಬು ಕಟಾವು ಮಾಡಿ ಹಾಗೆ ಉಳಿಯುತ್ತಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು.
ನಿರಾಣಿ ಸಕ್ಕರೆ ಕಾರ್ಖಾನೆ ಮುಧೋಳದಲ್ಲಿರುವುದರಿಂದ ಇದಕ್ಕ ಕಂಟಕ ಉಂಟಾಗಕತೈತಿ. ಇದ ಬೇರೆ ಜಾಗದಾಗಿದ್ರ ಈ ಕಾರ್ಖಾನೆ ತಾನ ಚಾಲು ಆಕಿತ್ತ. ನಾವು ಈಗಾಗಲೇ ತಡ್ಕೊತ ಬಂದ್ವು. ದಯಮಾಡಿ ಯಾರ ರೈತ ಬಾಂಧವಾದ್ರು ರೈತರ, ಅದಕ್ಕಾಗಿ ಈ ಸಕ್ಕರೆ ಕಾರ್ಖಾನೆಯಲ್ಲಿ ಏನಾದರೂ ಬಾಕಿ ಉಳಿದ್ರ ನಾವು ರೈತರ ಕಬ್ಬು ಕಳಿಸೋಲ್ಲ, ಅವ್ರ ಬಾಕಿ ಉಳಿದೈತಿ. ಯಾರ ಕಬ್ಬ ಬಾಕಿ ಉಳಿದಿದ್ರ ತಾವು ದಯಮಾಡಿ ತಾವು ಹೇಳಬೇಕು. ತತ್ಕ್ಷಣ ಒಂದು ನಿಮಿಷ ಅನ್ನಂಗಿಲ್ಲ, ಅವ್ರ ಬಾಕಿ ಕೊಡಿಸ್ತು.
ನಿರಾಣಿ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡದೆ ಮುರುಗೇಶಣ್ಣ ನಿರಾಣಿ ಅವರು ಈ ರೀತಿ ಪ್ರತಿ ವರ್ಷ ಕೂಡ ಈ ಒಂದು ರೈತರ ಅನಗತ್ಯವಾಗಿ ಗೊಂದಲ ಸೃಷ್ಟಿ ಮಾಡ್ತಾ ಕಬ್ಬಿನ ಗಾಡಿಗಳನ್ನು ಕೆಡಿದ್ರ ಮುಖಾಂತರವಾಗಿ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಸಕ್ಕರೆ ಕಾರ್ಖಾನೆಯನ್ನ ಪ್ರಾರಂಭ ಮಾಡದೆ ಕಾರ್ಖಾನೆ ಬಂದಿರಲಿ ಅಂತಕ್ಕಂಥ ಉದ್ದೇಶ ಇಟ್ಟುಕೊಂಡಿದ್ದಾರೆ. ಅದಕ್ಕೆ ನಾವು ಮಾನ್ಯ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮತ್ತು ಪೊಲೀಸ್ ವರಿಷ್ಠ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ. ನಾವು ಆದಷ್ಟು ಶೀಘ್ರವಾಗಿ ಈ ಕಾರ್ಖಾನೆಯನ್ನು ಪ್ರಾರಂಭ ಮಾಡಿರಿ. ಲಕ್ಷಾಂತರ ರೈತರು ಈ ಕಾರ್ಖಾನೆಗೆ ಕಬ್ಬು ಪೂರೈಕೆ ಮಾಡ್ತಕ್ಕಂಥದ್ದು, ಅವರಿಗೆ ತೊಂದರೆ ಆಗಬಾರ್ದು. ಅದರ ಜೊತೆಯಲ್ಲಿ ಸಾವಿರಾರು ಕಾರ್ಮಿಕರು ಕೂಡ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅವ್ರಿಗೆ ತೊಂದರೆ ಆಗಬಾರ್ದು. 20, 25, 30 ಲಕ್ಷ ರೂಪಾಯಿ ಗ್ಯಾಂಗಿಗೆ ಕೊಟ್ಟಿರ್ತಕ್ಕಂಥ ಗ್ಯಾಂಗನ್ನು ತಂದಿರತಕ್ಕಂಥ ಟ್ರ್ಯಾಕ್ಟರ್ ಮಾಲಕರಿಗೂ ತೊಂದರೆ ಆಗಬಾರ್ದು ಅಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಇವತ್ತು ನಾವು ತಹಸೀಲ್ದಾರ್ ಕಚೇರಿಯನ್ನು ಮುತ್ತಿಗೆ ಹಾಕಿದ್ದೀವಿ.
ಲೋಕಾಪುರ ಮುಧೋಳ ರಸ್ತೆ ಮಧ್ಯದಲ್ಲಿಯೇ ಕುಳಿತು ಪ್ರತಿಭಟನೆ ಮಾಡ್ತಾ ಇದ್ರು. ಸಾವಿರಾರು ರೈತರು ಬಿಸಿಲನ್ನು ಲೆಕ್ಕಿಸದೆ ಫ್ಯಾಕ್ಟರಿ ಆರಂಭಕ್ಕೆ ಒತ್ತಾಯಿಸಿದ್ರು. ಬಳಿಕ ತಹಶೀಲ್ದಾರ್ ಕಚೇರಿ ಬಳಿ ಜಮಾಯಿಸಿದ್ರು.
ನೀವಷ್ಟೇ ರೈತರು ವಿಚಾರ ಮಾಡ್ರಿ, ನಿಮ್ಮ ಆತ್ಮಸಾಕ್ಷಿಗೆ ಹೇಗೆ ನಿಮ್ಮ ಸ್ವಹಿತಾಸಕ್ತಿಗಾಗಿ ಸಾವಿರಾರು ಜನ ರೈತರನ್ನ ಬಲಿ ಕೊಡಬೇಡ. ಎಷ್ಟೋ ಜನ ಗ್ಯಾಂಗ್ ಮಾಡಿ ಗ್ಯಾಂಗ್ ಬರ್ಲಾರ್ದಕ್ಕ ಆತ್ಮಹತ್ಯೆ ಮಾಡ್ಕೊಂಡು ಉದಾಹರಣೆಗಳು ನಮ್ಮ ಕಣ್ಮುಂದೆ ಅದಾವ. ಅದಕ್ಕೆ ದಯವಿಟ್ಟ ಪರಿಸ್ಥಿತಿ ಕೈ ಮೀರುವುದಕ್ಕಿಂತ ಮೊದಲೇ ಎಚ್ಚೆತ್ತುಕೊಂಡ ನಾವೆಲ್ಲರೂ ಕೂಡಿ ತಾಲೂಕಾ ಜಿಲ್ಲಾಡಳಿತ ಆಗಲಿ, ತಾಲೂಕಾ ಆಡಳಿತ ಆಗಲಿ, ಅವರನ್ನ ಮನವೊಲಿಸಿ ಮಾಲಕರನ್ನ ಇಲ್ಲ ಎಲ್ಲರ ಸಹಕಾರದಿಂದ ನಾವು ಫ್ಯಾಕ್ಟರಿ ನಡೆಸಿಕೊಂಡು ಹೋಗ್ತೀವಂತ ಹೊಂದಾಣಿಕೆ ಮಾಡಿಕೊಂಡಿದ್ದಾದ್ರೆ ಎಲ್ಲರಿಗೂ ಕಲ್ಯಾಣ.
1000ದಿಂದ 1200 ಕಾರ್ಮಿಕರು ಆ ಫ್ಯಾಕ್ಟ್ರಿಯಾಗ ದುಡಿತಾರೆ, ಅವ್ರಿಗೆ ಅನ್ಯಾಯ ಆಗಬಾರ್ದು. ಮತ್ತು ನಮ್ಮ ಬಾಗಲಕೋಟೆ ಡಿಸ್ಟಿಕ್ನಾಗ ಏನು ನಡೆದೈತಪ್ಪ ಅಂದ್ರೆ, ಒಂದು ಫ್ಯಾಕ್ಟ್ರಿಗೆ ಒಂದು ನ್ಯಾಯ, ಒಂದು ಫ್ಯಾಕ್ಟ್ರಿಗೆ ಒಂದು ನ್ಯಾಯ. ನಮ್ಮ ಮುರುಗೇಶ್ ನಿರಾಣಿ ಅವ್ರ ಸಾಹೇಬ್ರ ಫ್ಯಾಕ್ಟ್ರಿನ ಬಂದು ಇಡ್ಬೇಕತ್ತನ್ನೋ ಉದ್ದೇಶ ಏನೈತಿ ರೈತರಲ್ಲಿ? ಅವರು ಕೊಡುವಷ್ಟು ಬಿಲ್ ಕೊಟ್ಟಾರ, ಎಲ್ಲರೂ ಕೊಟ್ಟಾರ. ಏನೋ ಒಂದೇಟ ಉಳ್ದಿತ್ತ ಬಿಲ್ಲ ಅವ್ರು ಕೊಡ್ತೀವಿ ಅಂತೇಳಿ ಒಪ್ಕೊಂಡಾರ. ಒಪ್ಕೊಂಡು ಅವ್ರೂ ಚಾಲೂ ಮಾಡ್ಯಾರ್ರಿ. ಈಗ ನಮ್ಮ ಸಾಹೇಬ್ರ ಫ್ಯಾಕ್ಟ್ರಿನ ಬಂದಿಟ್ಟಾರ. ಯಾಕ್ರಿ ಇದರ ಉದ್ದೇಶ ಏನು? ರೈತ ಸಂಘದವರಲ್ಲಿ ನಾ ಮನವಿ ಮಾಡ್ತಾನೆ, ಸ್ಟ್ರೈಕ್ ಮಾಡ್ರಿ, ಯಾವಾಗ ಮಾಡ್ರಿ? ಏಪ್ರಿಲ್ ಮೇದಾಗ ಮಾಡ್ರಿ, ಬಂದಿಡ್ರಿ ಫ್ಯಾಕ್ಟ್ರಿ. ಯಾವಾಗ ಸಕ್ರೆ ಹೋಗೋದು ಬಂದ್ ಮಾಡ್ರಿ, ಕೇಳ್ರಿ, ನಾವು ಬರ್ತೀವಿ. ಈಗ ಕಬ್ಬು ಹೋಗೋದು ನಮ್ಮನ್ನು ಬಂದ್ ಮಾಡಿದ್ರೆ ಅವ್ರು 3000 ಕೊಟ್ಟರು ನಮ್ಗೆ 2800 ಬೀಳ್ತತೆ. 200 ರೂಪಾಯಿ ಲಗಾಣಿ ನಮ್ದು ಎಕ್ಸ್ಟ್ರಾ ಹೋಗತ್ತೆ ರೈತಿಂದ. ಆ ರೈತ ಯಾವರ ನಿಜವಾಗಿ ಅದನ್ನು ವಿಚಾರ ಮಾಡ್ತಿದ್ರೆ ಫ್ಯಾಕ್ಟ್ರಿ ಚಾಲೂ ಮಾಡಕ್ಕೆ ಅನುಮತಿ ಕೊಡ್ರಿ. ದಯಮಾಡಿ ನಮ್ಮ ನಿರಾಣಿ ಫ್ಯಾಕ್ಟ್ರಿ ಚಾಲೂ ಮಾಡಕ್ಕೆ ಅನುಮತಿ ಕೊಡ್ರಿ.
ಹಿಂದಿನ ವರ್ಷದ ಬಿಲ್ ಬಾಕಿ ಉಳಿದಿದೆ, ಅದನ್ನು ಪಾವತಿಸಿದ ನಂತರವೇ ಫ್ಯಾಕ್ಟರಿ ಆರಂಭ ಮಾಡಬೇಕು. ಅಲ್ಲಿ ತನಕ ಆರಂಭಿಸಲು ನಾವು ಬಿಡಲ್ಲ ಅಂತ ಇನ್ನೂ ಕೆಲವು ರೈತರು ಪ್ರತಿಭಟನೆಗಿಳಿದಿದ್ದಾರೆ. ಅವರ ನಿರ್ಧಾರ ವಿರೋಧಿಸಿಯೇ ಈ ಧರಣಿ ಆರಂಭಿಸಲಾಗಿತ್ತು.
ಎರಡು ಆಳಲ್ಲಿ ಹಚ್ಚಲಿಲ್ಲ ಅಂದ್ರ ನಮ್ಮ 18-20 ಲಕ್ಷ ರೂಪಾಯಿ ಹೋಗ್ತಾವ. ಗ್ಯಾಂಗ್ನಾಗ ಓಡ್ ಹೋಗ್ತಾರ. ಅದಕ್ಕೆ 6 ರೂಪಾಯಿ ಕೊಡವ್ರಿ ಯಾರು? 8 ದಿವಸ ಆತು, ಫ್ಯಾಕ್ಟ್ರಿ ಬಂದ್ ಬಿಟ್ಟೈತಿ. ಇನ್ನೊಂದು 2 ದಿವಸ ಇದ ಪರಿಸ್ಥಿತಿ ಮುಂದೆ ಹೋದ್ರ ನಮ್ಗೆ ಹ್ಯಾಂಗ ನಮ್ಮ ಕೈಯಾಗ ಉಳಿಯಂಗಿಲ್ಲ. ಗ್ಯಾಂಗ್ ಓಡಿ ಹೊಕ್ಕಾವು. ಆ 20 ಲಕ್ಷ ರೂಪಾಯಿ ಕೊಡವ್ರು ಯಾರು?
ತಹಶೀಲ್ದಾರ್ ಕಚೇರಿ ಬಳಿ ರೈತ ಸಾಗರವೇ ಹರಿದು ಬಂದಿತ್ತು. ಶೀಘ್ರ ನಿರ್ಧಾರ ತೆಗೆದುಕೊಳ್ಳಲು ತಹಶೀಲ್ದಾರ್ ಮೂಲಕ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದ್ರು. ಪೊಲೀಸರು ಬಿಗಿ ಬಂದೋಬಸ್ತ್ ಏರ್ಪಡಿಸಿದ್ರು.
ಮುಧೋಳದಲ್ಲಿ ತಾವೇನಾದರೂ ಮನೆ ಮಾಡಬೇಕು ಅಥವಾ ಜಾಗವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿದ್ರೆ the best place ಅದು ಸುಶೀಲ್ ಎಸ್ ಅವರ ಮಾಲೀಕತ್ವದ ಲೇಔಟ್. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮತ್ತು ಬಸವಲಿಂಗ ನಗರದ ಹಿಂಭಾಗದಲ್ಲಿ ಈ ಒಂದು ಪ್ರತಿಷ್ಠಿತ ಲೇಔಟ್ ಇದೆ. 30-50 ಸೈಜ್ ಅನ್ನ ಹೊಂದಿರತಕ್ಕಂತಹ ಲೇಔಟ್ಗಳು ಇಲ್ಲಿ ನಿಮಗೆ ಲಭ್ಯ ಇದೆ. ಅದು ಕೂಡ ಕೈಗೆಟುಕುವ ದರದಲ್ಲಿ. ಮೂಲಭೂತ ಸೌಕರ್ಯಕ್ಕೆ ಬೇಕಾದಂತಹ ಎಲ್ಲ ಅಗತ್ಯಗಳನ್ನು ಕೂಡ ಈಗಾಗಲೇ ರೆಡಿ ಮಾಡಿದ್ದಾರೆ. ಅದರಲ್ಲಿ ನಿಮಗೆ ಕಾಣಬಹುದು ದೃಶ್ಯದಲ್ಲಿ ಸುಸಜ್ಜಿತವಾದಂತಹ ರಸ್ತೆಯ ಎರಡೂ ಕಡೆಗಳಲ್ಲೂ ಕೂಡ ಈಗಾಗಲೇ ಗಿಡಗಳನ್ನು ಕೂಡ ನೆಡಲಾಗಿದೆ. ಪರಿಸರಕ್ಕೆ ಕೂಡ ಹೆಚ್ಚಿನ ಆದ್ಯತೆಯನ್ನ ಈ ಲೇಔಟ್ ನಲ್ಲಿ ನೀಡಲಾಗುತ್ತೆ. ಇನ್ನು ಯಾವುದೇ ತೊಂದರೆ ಇಲ್ಲ. NA ಮತ್ತು KGPಯ ಮಾನ್ಯತೆಯನ್ನ ಹೊಂದಿರತಕ್ಕಂತಹ ಸೈಟ್ಗಳು ಇಲ್ಲಿ ಲಭ್ಯ. ವಾಯುವಿಹಾರಕ್ಕೆ ಬೇಕಾದಂತಹ ಒಂದು ಉದ್ಯಾನವನವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸ್ವಂತ ಸೈಟ್ ತಗೋಬೇಕು, ಸ್ವಂತ ಮನೆ ಕಟ್ಟಬೇಕು ಅಂತ ಹೇಳಿ ಎಲ್ರಿಗೂ ಆಸೆ ಇದ್ದೇ ಇರುತ್ತಲ್ವಾ? ಚಿಂತೆ ಬಿಡಿ, ಸುಶೀಲ್ ಎಸ್ ಓರಾ ಲೇಔಟ್ಗೆ ಭೇಟಿ ನೀಡಿ. ಇಲ್ಲಿ ಈಗಾಗಲೇ ಸುಸಜ್ಜಿತವಾದಂತಹ ಮೂಲಭೂತ ಸೌಕರ್ಯಗಳನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಪ್ಲೇ ಅಲ್ಲಿ ಕಾಣ್ತಕ್ಕಂತಹ ನಂಬರ್ಗಳನ್ನು ಕೂಡ ಸಂಪರ್ಕಿಸಿ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.